ಎಲ್ಲರಿಗೂ ನಮಸ್ಕಾರಗಳು. ನಾನು ಅಬ್ದುಲ್ ಖಾದರ್ ಮೀರಾನ್ ಸಾಬ್ ಗಡ್ಡದ್, ಸಾಕಿನ್ ಕನವಳ್ಳಿ, ತಾಲೂಕು ಜಿಲ್ಲಾ ಹಾವೇರಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತ್. ಇವತ್ತು ಬೆಳಗ್ಗೆದ್ದು ಏನಪ್ಪ ಒಂದು ವಿಡಿಯೋ ಮಾಡಕತ್ತಾರ ನಮ್ಮ ಮಾಜಿ ಅಧ್ಯಕ್ಷರು ಅಂತೇಳಿ ತಾವು ಅನ್ಬೋದು. ನಾನು ಸಾರ್ವಜನಿಕರಿಗೆ, ನಮ್ಮ ಮುಖಂಡರಿಗೆ ನಾನು ಹೇಳಕ್ಕೆ ಬಯಸ್ತೇನೆ. ನಿನ್ನೆ M.N. Nayak, Aam Aadmi party ಜಿಲ್ಲಾ ಮುಖಂಡರು,
ನಮಸ್ಕಾರ, ನಾನು ನಿಮ್ಮ MN Nayak, Aam Aadmi party ಜಿಲ್ಲಾ ಮುಖಂಡ ಹಾಗೂ ರೈತ ಸಂಘ ಜಿಲ್ಲಾಧ್ಯಕ್ಷ.
ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ. ಅದರ ಬಗ್ಗೆ ನಾನು ನಾಲ್ಕು ಮಾತುಗಳನ್ನು ಮಾತಾಡಲೇಬೇಕಾಕತಿ. ಎಂ.ಎನ್. ನಾಯಕು ಮತ್ತು ನಮ್ಮದು ಜಗಳ 1.5 ವರ್ಷದಿಂದ ಸಣ್ಣ ಪುಟ್ಟ ಜಗಳ ಇದೆ. ಈ ಜಗಳ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂದ್ರೆ, ಹಿಂದು ಒಂದು ವರ್ಷದ ಹಿಂದೆ ಕನವಳ್ಳಿ ಗ್ರಾಮದಲ್ಲಿ ಮುಸ್ತಫಾ ಅಗಸ್ನಳ್ಳಿ ಅನ್ನೋರು ಕನವಳ್ಳಿ ಗ್ರಾಮದ ರೇಷನ್ ಕಾರ್ಡನ್ನು ಸಾರ್ವಜನಿಕರ ಅರ್ಜಿ ಹಾಕಿದಂಥ ಅರ್ಜಿ ತೊಗೊಂಡು ಅವ್ರ ಕಡೆ 10-10 ಸಾವಿರ ರೂಪಾಯಿ ರೊಕ್ಕ ಇಸ್ಕೊಂಡು ಜಿಲ್ಲಾ ಮುಖಂಡ, ಆಮ್ ಆದ್ಮಿ ಪಾರ್ಟಿ ಜಿಲ್ಲಾ ಮುಖಂಡರು ಕೈಯಾಗ ತೊಗೊಂಬಂದು ಕೊಟ್ಟು ತಾಸು ಕೊಟ್ಟು ದುಡ್ಡು ಹೊಡೆದು ರೇಷನ್ ಕಾರ್ಡ್ ಮಾಡಿಕೊಡಕತ್ತಿದ್ರು. ಅವಾಗ ನನ್ನ ಗಮನಕ್ಕೆ ನನ್ನ ಎರಡನೇ ವಾರ್ಡಿನ ಮತದಾರರ ಬಾಂಧವರು ನನಗೆ ಹೇಳಿದರು, ಈ ಥರ ಆಗತ್ತೆ, ತಾವೇನು ಮಾಡಾಕತ್ತಿ, ಜನಪ್ರತಿನಿಧಿ ಇದ್ದು ನಿಮ್ಮ ಸರ್ಕಾರ ಇದೆ, ನಿಮ್ಮ ಶಾಸಕರಿದೆ, ತಾವಿಷ್ಟಿದ್ದು ನಿಮ್ಮ ಮಾತು ಕೇಳ್ಕೊಂಡು ನಾವು ಓಟ್ ಹಾಕಿದ್ವಿ, ತಾವೇನು ಮಾಡಾಕತ್ತೀರಿ ಅಂದಾಗ, ಆಯ್ತಪ್ಪ ನೀವು ಏನು ತೊಗೊಂಬಂದು ಕೊಡ್ರಿ ನನಗೆ, ನಾನು ನಮ್ಮ ಸಾಹೇಬ್ರ ಜೊತೆಗೆ ಮಾತಾಡಿ ಅದು ಏನೈತಿ ಸರಿಪಡಿಸ್ಕೊಡ್ತೇನೆ ಅಂತ ಹೇಳಿದೆ. ಆವಾಗ ಎಲ್ಲರೂ ಸಾರ್ವಜನಿಕರು ರೇಷನ್ ಕಾರ್ಡ್ ಅರ್ಜಿಯನ್ನು ತೊಗೊಂಬಂದು ಕೊಟ್ಟ ನಂತರ ನಮ್ಮ ಮೊನ್ನೆ ನಮ್ಮ ಶಾಸಕರು ರುದ್ರಪ್ಪ ಸಾಹೇಬ್ರ ಕಡೆ ತೊಗೊಂಡು ಹೋದಾಗ, ಅಣ್ಣ ಹಿಂಗೆ ಹಿಂಗೆ ಆಗತೈತಿ, ಹಿಂಗೆ ಹಿಂಗೆ ದುಡ್ಡು ತೊಗೊಂಡು ಕೆಲಸ ಮಾಡತ್ತಾರ, ನಮ್ಮ ಹೆಸರು ಕೆಡ್ತೈತಿ, ರೇಷನ್ ಕಾರ್ಡನ್ನು ಮಾಡಿಸ್ಕೊಡು ಅಣ್ಣ ಅಂತಂದಾಗ, ಆವಾಗ ಪಕ್ಕದಲ್ಲಿ ನಮ್ಮ ಸಾಹೇಬ್ರ PA Ramu Patil sir ಅಂತ ಇದ್ದರು. ತಕ್ಷಣ ಕರೆದು ಅದು ಏನಾಗೈತೆ ನೋಡಿ ಸರಿಪಡಿಸು, ಆ ತಹಸೀಲ್ದಾರ್ ಆಫೀಸನ್ನೇ ಹೋಗಿ ಅದು ಏನೈತೆ ಎಲ್ಲ ರೇಷನ್ ಕಾರ್ಡ್ ಮಾಡಿಸ್ಕೊಡು ಅಂದ್ರೆ, ಆವಾಗ ಒಂದು 2-3 ತಾಸು ಬಿಟ್ಟು ನಮ್ಮನ್ನ ಕರ್ಕೊಂಡು ರಾಮು ಪಾಟೀಲ್ ಸರ್ ತಹಸೀಲ್ದಾರ್ ಆಫೀಸ್ ಹೋಗಿ ಅವತ್ತಿನ ತಹಸೀಲ್ದಾರ್ ಸಾಹೇಬರು ಶಂಕರ್ ಸರ್ ಇದ್ದರು. ಅವ್ರ ಆಫೀಸ್ ಹೋಗಿ, ಇಲ್ಲರಿ ಕನವಳ್ಳಿಯಲ್ಲಿ ಹಿಂಗೆ ನಡೆಯಾಕತೈತಿ, ಅವೆಲ್ಲ ರೇಷನ್ ಕಾರ್ಡ ಇವು ಅದಾವೆ, ಅರ್ಜಿ ತೊಗೊಂಬಂದಿದ್ದು ಎಲ್ಲ ಮಾಡಿಕೊಡ್ಬೇಕಂದಾಗ, ಆಯ್ತು ರೀ ನಾನೆಲ್ಲ ಎಷ್ಟು ಇವು ಕಾನೂನು ಚೌಕಟ್ನಾಗ ಅದಾವೆ, ಕರೆಕ್ಟ್ ಇದ್ದಿದ್ದು ನಾ ಮಾಡಿಕೊಡ್ತೇನೆ ಅಂದರು. ಆಯ್ತು ಸರ್ ಕೊಡಿರಿ ಅಂತಂದ್ವಿ. ಮಾಡಿಕೊಟ್ಟ ನಂತರ ಅವು ಹೋದ ನಂತರ ಒಂದು 8-10 ದಿನ ಬಿಟ್ಟು ಎಲ್ಲ ಕರೆಕ್ಟ್ ಇದ್ದಿದ್ದು ರೇಷನ್ ಕಾರ್ಡನ್ನು ಮಾಡಿಕೊಟ್ರು. ಮಾಡಿಕೊಟ್ಟ ನಂತರ ಇವರು ಮುಸ್ತಫಾ ಅಗಸ್ನಳ್ಳಿ ಅನ್ನೋರು ಇಲ್ಲಿ ಕನವಳ್ಳಿ ಗ್ರಾಮದಲ್ಲಿ ಈ ಸಾರ್ವಜನಿಕರ ದುಡ್ಡು ಎತ್ತಿ ದುಡ್ಡು ಹೊಡ್ಯಾಕತ್ತಿದ್ದು, ಅದು ನಾನು ಬಂದ್ ಮಾಡಿ ಫ್ರೀಯಾಗಿ ರೇಷನ್ ಕಾರ್ಡ್ ಮಾಡಿಕೊಟ್ಟ ನಂತರ ಇವರು ನನ್ನ ಮೇಲೆ, ನಮ್ಮ ತಮ್ಮನ ಮೇಲೆ ಆರೋಪ, ನೀ ಹೆಂಗೆ ಕೆಲಸ ಮಾಡ್ತಿ ಮಾಡಲಿ, ನೀನು ಭಾಳ ದೊಡ್ಡ ಸತ್ ಹರಿಶ್ಚಂದ್ರ ಅಲ್ಲ, ನಾವು ಏನರ ಒಂದು ಜೀವ ನಾವು ಏನೋ ಮಾಡಾಕತ್ತಿದ್ವಿ, ನೀನು ಅದ್ರಾಗ ಬಂದು ದೊಡ್ಡ ಮುಖಂಡಾಗಿ ನೀ ರೇಷನ್ ಕಾರ್ಡ್ ಫ್ರೀ ಮಾಡಿಸ್ಕೊಟ್ಟು ನಿಮ್ಮ ತಮ್ಮ ನೀವು ಎಷ್ಟು ಭ್ರಷ್ಟರು ಮಾಡಾಕತ್ತೀರಿ ಅನ್ನೋದು ನಮ್ಗೆ ಗೊತ್ತೈತಿ, ಅವೆಲ್ಲ ಏನಕ್ಕೆ ಕೇಳ್ಬೇಕನ್ನೋ ನಮ್ಗೆ ಗೊತ್ತೈತಿ, ನಮ್ಗೆ ನಾವು ಕೇಳ್ತೀವಿ ಅಂದ್ರೆ ಆಯ್ತಪ್ಪ ನೀವು ಕೇಳಿರಿ, ಪ್ರಜಾಪ್ರಭುತ್ವ ಎಲ್ಲರ್ಗೆ ಹಕ್ಕಿದೆ, ನಾವಂಥ ಕೆಲಸ ಲೂಟಿ ಹೊಡೆದಿಲ್ಲ, ನಮ್ಮ ತಮ್ಮ ಪ್ರಥಮ ದರ್ಜೆ ಗುತ್ತಿಗೆದಾರನೇ ಇದ್ರೂ ಸಹ ನಾವು ಎಂಥವೇನು ಕಳಪೆ ಕಾಮಗಾರಿ ಮಾಡ, ತಾವೇನೈತಿ ಕಾನೂನು ಚೌಕಟ್ಟಿನಾಗ ಹೋರಾಟ ಮಾಡಿರಿ ಅಂತ ನಾನು ಸಹ ಅವ್ರಿಗೆ ಹೇಳ್ದೆ.
ಮೊನ್ನೆ ಅಂದರೆ ಲಾಸ್ಟ್ ವೀಕು 23/10/2025 ಗುರುವಾರದಂದು ನನಗೆ ಒಬ್ಬರು ಕನ್ವಳ್ಳಿಯ ಕಾಂಟ್ರಾಕ್ಟರ್ ಎಂ ಎಂ ಗಡಾದ್ ಅಂತ, ಅಬ್ದುಲ್ ಖಾದರ್ ಮೀರಾ ಸಾಬ್ ಗಡಾದ್ ಅಂತ, ಇವರು ಏಕಾಏಕಿ ಬಂದು ಹಲ್ಲೆ ಮಾಡಿರ್ತಾರೆ. ಆ ಹಲ್ಲೆ ವಿಡಿಯೋ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಬಹಳಷ್ಟು ಜನ ನನಗೆ ಅದ್ರ ಬಗ್ಗೆ ಕೇಳಿದರು, ಏನು ಯಾಕಾಗಿದೆ ಹಿಂಗೆಲ್ಲ ಹಲ್ಲೆ ಯಾಕಾಗಿದೆ ಅಂತಲ್ಲ. ನಾನು ಶಾರ್ಟ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅದ್ರ ಬಗ್ಗೆ. ಆ ವಿಡಿಯೋ ನಾನು ಯಾಕಪ್ಪ ಇಮಿಡಿಯೇಟ್ ಇದ್ರ ಪ್ರತಿಕ್ರಿಯೆ ಕೊಡಲಿಲ್ಲ ಅಂದರೆ, ನಮ್ಮ ಬಹಳಷ್ಟು ಜನ ಕಾರ್ಯಕರ್ತರಾಯಿತು, ನಮ್ಮ ಬೆಂಬಲಿಗರಾಯಿತು, ಅವ್ರ ಪ್ರಚೋದನೆಗೆ ಒಳಗಾಗಬಾರ್ದಂತ ನಾನು ಅದನ್ನು ಇಮಿಡಿಯೇಟ್ ವಿಡಿಯೋ ಮಾಡಲಿಲ್ಲ. ಅದಕ್ಕೆ ಇವತ್ತು ನಾನು ವಿಸ್ತಾರವಾಗಿ ಹೇಳ್ತೀನಿ. ಕನ್ವಳ್ಳಿಯಲ್ಲಿ ಒಬ್ಬ ಕಾಂಟ್ರಾಕ್ಟರ್ ಇದ್ದಾರೆ, ಅವರು ಎಂ ಎಂ ಗಡಾದ್ ಅಂತ. ಆ ಕಾಂಟ್ರಾಕ್ಟರ್ಗೆ ಸಂಪೂರ್ಣ ಬೆಂಬಲ ರುದ್ರಪ್ಪ ಲಮಾಣಿ ಸರ್ ಅವ್ರದ್ದಿದೆ, ನಮ್ಮ ವೈಸ್ ಡೆಪ್ಯೂಟಿ ಸ್ಪೀಕರ್ ಇವರು. ಆ ಕಾಂಟ್ರಾಕ್ಟರ್ ಎಷ್ಟೋ ಕೆಲಸಗಳನ್ನ ಕೆಲಸ ಮಾಡ್ದೇ ಬಿಲ್ ತೆಗೆದಿದ್ದಾರೆ. ಬಹಳಷ್ಟು ಕೆಲಸಗಳನ್ನ ನಮ್ಮ ಗಮನಕ್ಕೆ ಬಂದಾಗ ಮತ್ತು ಅಂಬುಡ್ಸ್ಮ್ಯಾನ್ ಗ್ರಾಮ ಪಂಚಾಯತಿ MGNRG ಬಿಲ್ಸ್ಗಳನ್ನ ವಿಥೌಟ್ ವರ್ಕ್ಸ್ ಬಿಲ್ ತೆಗೆದಿದ್ದಾರೆ. ಇವೆಲ್ಲ ನಾವು ಅಂಬುಡ್ಸ್ಮ್ಯಾನ್ಸ್ ಅಲ್ಲಿ ಕೇಸ್ ಕೊಟ್ಟಿದ್ದೀವಿ. ಮತ್ತು ಬಹಳಷ್ಟು ಇಲಾಖೆಗಳಿಂದ ಇವರು ನಿರ್ಮಿತಿ ಕೇಂದ್ರ ಆಯಿತು, ಲ್ಯಾಂಡ್ ಆರ್ಮಿ ಆಯಿತು, PRED ಆಯಿತು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಆಯಿತು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯಿತು, ಸಮಾಜ ಕಲ್ಯಾಣ ಇಲಾಖೆ, ಅಗ್ರಿಕಲ್ಚರ್ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಹಿಂಗೆ ನಾನಾ ಇಲಾಖೆಗಳಲ್ಲಿ ಡಬಲ್ ಡಬಲ್ ಬಿಲ್ ತೆಗೆದಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಾಗ ನಾವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ರುಚಿ ಬಿಂದಾಲ್ ಮೇಡಮ್ ಅವರಿಗೆ, DC ಅವ್ರ ಗಮನಕ್ಕೆಲ್ಲ ತಂದಿವಿ. ಇದಕ್ಕಿಂತ ಮುಂಚೆ ಒಂದು ತಿಂಗಳ ಹಿಂದೆ Guttal police station ಅಲ್ಲಿ ನಮ್ಮ ಕಾರ್ಯಕರ್ತರೊಬ್ಬರು ಅಗಸ್ನಳ್ಳಿ ಅಂತಿದ್ದಾರೆ, ಅವ್ರ ಮೇಲೆ ಇವರು ಅಟ್ರಾಸಿಟಿ ಕೇಸ್ ಅಂತ ದಾಖಲೆ ಇದೆ ಅಂತ ನಮ್ಗೆ ಪೊಲೀಸ್ ಸ್ಟೇಷನ್ ಇಂದ ಫೋನ್ ಬಂತು. ಅವಾಗ ಇವರು 70-80 ಜನ ಕರ್ಕೊಂಡ್ ಬಂದು ನಮ್ಮ ಮೇಲೆ ಹಲ್ಲೆ ಮಾಡಕ್ ನಡೆಸಿದ್ರು. ಅವಾಗ ನಾವು ಕೊಟ್ಟಿರೋ ಇವು SP ಸಾಹೇಬ್ರು ಕೊಟ್ಟಿರೋ ಪತ್ರ, ದಿನಾಂಕ ಹೇಳ್ತೀನಿ ನಾನು ನಿಮಗೆ, 9/12/2024ರಂದು ನಾವು ಕೊಟ್ಟಿರೋದು. SP, DYSP, ಇದು SP ಕೊಟ್ಟಿರೋ ಪತ್ರ, ಇದು DYSP ಕೊಟ್ಟಿರೋ ಪತ್ರ, ಇದು CPI ಕೊಟ್ಟಿರೋ ಪತ್ರ, ಸೇಮ್ ಪತ್ರ. ಇದು ಕುಟ್ರ ಕೂಡ ಹಲ್ಲೆ ಆಗಿದೆ ಅಂದ್ರು ಹೇಳಿದ ಮೇಲೇನು ಅವಾಗಿನ SP Anshu Kumar sir ಅವ್ರಿಗೆ ಹೇಳಿದ್ವಿ, ಅವ್ರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ ಕಾರಣ ನಾವೇನ್ ಮಾಡಿದ್ವಿ, ಮಾನ್ಯ ಮುಖ್ಯ ನ್ಯಾಯಮೂರ್ತಿ ಕರ್ನಾಟಕ ಹೈಕೋರ್ಟ್ ಮತ್ತು ಮಾನವ ಹಕ್ಕು ಆಯೋಗ ಮತ್ತು DGP police ಇಲಾಖೆಗೆಲ್ಲ ಪತ್ರ ಬರೆದಿದ್ದು. ಇದು ದಿನಾಂಕ ನಾ ಹೇಳ್ತೀನಿ, ಇದು 30/6/2025ಕ್ಕೆ ನಾವು ಬರ್ದಿರೋದು. ಮತ್ತು ಇದಾದ ಮೇಲೆ ನಮಗೆ ಮಾನವ ಹಕ್ಕು ಆಯೋಗದಿಂದ ಲೆಟರ್ ಬಂದಿರೋದು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾನವ ಹಕ್ಕು ಆಯೋಗದಿಂದ ಲೆಟರ್ ಬಂದಿದೆ. ಇದ್ರಾಗ ಏನಿದೆಯಪ್ಪ ಅಂದ್ರೆ, ಯಾವುದೇ ಹೋರಾಟಗಾರರು ಗ್ರಾಮ ಪಂಚಾಯತಿಯಲ್ಲಿ MGNRG ಕೆಲಸಗಳು ಅವ್ಯವಹಾರ ಆಗಿದಾವಂದ್ರೆ ಅಲ್ಲಿ PDO, ಅಲ್ಲಿ ಒಂದು ಇಬ್ರು, ಒಬ್ರು ಇಲ್ಲ ಇಬ್ರು ಮೆಂಬರ್ಗಳು ಇಲ್ಲ ಕಾಂಟ್ರಾಕ್ಟರ್ಗಳು ಅಲ್ಲಿ ಕೆಲಸ ಮಾಡೋರು ನಮ್ಮ SC ST ಜನಾಂಗದವ್ರು ಮಿಸ್ಯೂಸ್ ಮಾಡ್ಕೊಂತಾರೆ. ನಮ್ ಕೆಲವೊಬ್ರು SC ST ಜನಾಂಗದ ಪಾಪ ಮುಗ್ಧರು ಇರ್ತಾರೆ, ಅವ್ರ ಕಡೆಯಿಂದ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಅದು ಹೋರಾಟಗಾರನ ಅಟ್ರಾಸಿಟಿ ಕೇಸ್ ಆಗ್ತಾ ಇದೆ ಅಂತ ಹಾಕಿರೋದು ನಾನು ಮಾನವ ಹಕ್ಕು ಆಯೋಗಕ್ಕೆ ಅಧ್ಯಕ್ಷರಿಗೆ ಬರೆದಿರೋ ಲೆಟರ್ ಇದು. ಅಲ್ಲಿಂದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಅವ್ರ ಪತ್ರವನ್ನು ಬರೆದಿದ್ದಾರೆ, ತನಿಖೆ ಮಾಡಿ ರಿಪೋರ್ಟ್ ಸಬ್ಮಿಟ್ ಮಾಡಿ ಅಂತ. ಅವ್ರು ಇನ್ನೂವರೆಗೂ ರಿಪೋರ್ಟ್ ಸಬ್ಮಿಟ್ ಮಾಡಿಲ್ಲ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇನ್ನೂವರೆಗೂ ರಿಪೋರ್ಟ್ ಸಬ್ಮಿಟ್.
ನಂತರ ನಮ್ಮ ತಮ್ಮನ ಹೆಸ್ರ ಮ್ಯಾಗ ಮತ್ತು ನನ್ನ ಹೆಸ್ರ ಮ್ಯಾಗ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅವಧಿ ಒಳಗೆ ದುಡ್ಡು ಸರ್ಕಾರದ ಲೂಟಿ ಹೊಡೆದಾರ, ಭ್ರಷ್ಟಾಚಾರ ಮಾಡ್ಯಾರ ಅಂಥೇಳಿ ನನ್ನ ಮೇಲೆ ಆರೋಪ ಮಾಡಿ ಎಲ್ಲ ಇಲಾಖೆಗೆ ಮಾಹಿತಿ ಹಾಕಿದರು. ನಾನು ಸಹ ಅದ್ರ ಬಗ್ಗೆ ಸಕಾರ ನಾನು ಮಾತಾಡಲಿಲ್ಲ. ಯಾಕಂದ್ರೆ ಉಪ್ಪು ತಿಂದವ ನೀರು ಕುಡಿಬೇಕು, ಯಾರು ತಪ್ಪು ಮಾಡ್ರೆ ಅದು ಸರ್ಕಾರ ಚೌಕಟ್ಟಿನಾಗ ಸಂಬಂಧಪಟ್ಟ ಇಲಾಖೆರು ಇರ್ತಾರೆ, ಅವರು ತನಿಖೆ ಮಾಡ್ತಾರೆ. ಯಾರು ನಾವು ಲೂಟಿ ಹೊಡೆದಿದ್ದಿದ್ರೆ ಅದ್ರ ಬಗ್ಗೆ ಶಿಕ್ಷೆ ನಮ್ಗಾಗಲಿ ಅಂತೇಳಿ ನಾವು ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ. ಮೊನ್ನೆ ನಮ್ಮ ತಮ್ಮನ ಹೆಸರು ತೊಗೊಂಡು ಹಾವೇರಿಯಲ್ಲಿ ಶಿವಾಜಿನಗರ್ 3ನೇ ಕ್ರಾಸ್ನಲ್ಲಿ ಮೌಲಾನಾ ಆಜಾದ್ ಆಫೀಸ್ ಇದೆ, ಡಿಸ್ಟಿಕ್ ಆಫೀಸ್ ಇದೆ. ಆ ಆಫೀಸ್ ಹೆಸರು ಮತ್ತು JJM ಹೆಸರು ಒಂದು 4-5 ಕೆಲಸವನ್ನು ಡಬಲ್ ದುಡ್ಡು ತಕ್ಕಂದು ತಿಂದಾರ ಅಂಥೇಳಿ ನಮ್ಮ ಮೇಲೆ ಮತ್ತು ನಮ್ಮ ತಮ್ಮನ ಹೆಸರು ಹಾಕಿ ಆರೋಪ ಮಾಡಿದಾಗ ಮೊನ್ನೆ ದಿನಾಂಕ 23 10/2025ರಂದು ಅವರು, ನಾನು ಹಾವೇರಿಯಲ್ಲಿದ್ದೆ, ಅವರು ಹಾವೇರಿ ಪ್ರವಾಸ ಮಂದಿರದಲ್ಲಿದ್ದರು. ನಾನು ಗಾಡಿ ತರಬಿ, ಸರ್ ನೀವು ಈ ಥರ ನಮ್ಮ ಹೆಸರು ಹಾಕಿ ನೀವು ಯಾಕೆ ಮಾಡಾಕತ್ತೀರಿ, ನಾ ಕೆಲಸಕ್ಕೆ ನಮಗೆ ಯಾವುದೇ ಸಂಬಂಧ ಇಲ್ಲ, ನಮ್ಗೆ ಯಾಕೆ ಅಪಪ್ರಚಾರ ಮಾಡಾಕತ್ತೀರಿ ಅಂದಾಗ, ನೀ ಏನು ಹರ್ಕಂತಿಲ್ಲ ಹರ್ಕೋ, ನೀನು ಏನು ಮಾಡ್ಬೇಕು ನಮ್ಗೆ ಗೊತ್ತೈತಿ ಅಂಥೇಳಿ ನನ್ನ ಮ್ಯಾಗನ ದಬ್ಬಾಳಿಕೆ ಮಾಡಿ ನನಗೆ ಸಹ ದೂಕಿ ದೂಕಿ ಅವರು ಮತ್ತೆ ಹೊಳ್ಳಿ ನಮ್ಮ CPI power ಸರ್ಗೆ ಫೋನ್ ಮಾಡಿ, ಏ ನಾನು ಹೊಡ್ಯಾಕತ್ತಾರ್ರಿ, ನಮ್ಮ ರಕ್ಷಣೆ ಕೊಡ್ರಿ ಅಂತೇಳಿ ಕೂಗಾಡಿ ಬಂದು ಸಾಹೇಬರು ಆ ತಕ್ಷಣ ಬಂದರು. ಬಂದು ಇಬ್ಬರಿಗೆ ಕರ್ಕೊಂಡು ಹೋಗಿ ಠಾಣದಾಗ ಕುಂದ್ರಿಸಿದ್ರು. ಕುಂದ್ರಿಸಿ ಆ ನಂತರ ನಿಂದೇನೈತಿ ನಿಂದೇನೈತಿಪ್ಪ ಅಂದರು. ಏ ನನಗೆ ಹೊಡ್ದಾನ್ರಿ ಅಂದ್ರೆ, ನಾವು ನನಗೆ ಹೊಡ್ದಾನ್ರಿ ಅಂಥೇಳಿ ಇಬ್ಬರು ಸಹ ಕೇಸ್ ಮಾಡಿ FIR ಮಾಡಿದ್ವಿ. ಮಾಡಿ.
23ರಂದು ನಾನು ಕಳೆದ ಗುರುವಾರ ನಮ್ಮ ಅಣ್ಣ ಅವರಿಗೆ ಮೈನರ್ ಹಾರ್ಟ್ ಕ್ಲಾಟ್ಸ್ ಆಗಿದ್ದು, ಹಾರ್ಟ್ ಅಟ್ಯಾಕ್ ಟೈಪ್ ಆಗಿತ್ತು. ಅವ್ರಿಗೆ ನಾನು KMCಯಲ್ಲಿ ತೋರಿಸ್ಕೊಳಕ್ ಹೊಂಟಿದ್ದೆ. IB Haveri IB ಮುಂದೆ ನಾನು ನಿಂತ್ಕೊಂಡಿದ್ದೆ. ಅಲ್ಲಿ ಗಡ್ಡದ ಖಾದ್ರಿ ಅನ್ನೋವನು ಏಕಾಏಕಿ ಬಂದು ನಮ್ಮ ತಮ್ಮನ ವಿರುದ್ಧ ಕೇಸ್ ಯಾಕೆ ಹಾಕಿದೀಯಾ ನೀನು ಅಂತ ಕೇಳಿದಾಗ ನಾನು ಅವ್ನಿಗೆ ಹೇಳಿದೆ, ನಿನ್ನ ತಮ್ಮನ್ ಕೊಟ್ಟಿದ್ದೀನಲ್ಲ ಕೇಸು, ಅವ್ನು ಬಂದು ಕೇಳ್ತಾನೆ, ನೀರು ಯಾಕೆ ಕೇಳಕ್ಕಂದಾಗ, ಏ ಹಂಗೆ ಹಿಂಗೆ ಅಂದಾಗ ನಾನು immediate Motilal Pawar sir phone ಹಚ್ಚಿದೆ. ಸರ್ ಹಿಂಗೆ ಬಂದು ಒಬ್ಬ ಗುಂಡ ಧಮಕಿ ಕೊಡ್ತಾ ಇದ್ದಾನ, ಅವ್ರು ಇಮಿಡಿಯೇಟ್ ಕಟ್ ಮಾಡಿ ಇಮಿಡಿಯೇಟ್ ಅಲ್ಲಿ ಬಂದ ಬಿಟ್ಟು. ಅಷ್ಟರಲ್ಲಿ ಇವರು ನನಗೆ ಎಳ್ದಾಡಿದ್ರು, ನನ್ನ ಅಂಗಿ ಎಳ್ದಾಡಿದ್ರು, ಒಂದೆರಡು ಮಾರಣಾಂತಿಕ ಹಲ್ಲೆ ಹೊಡಿದ್ರು, ನನ್ನ ಮೇಲೆ ಎಲ್ಲ ತುಟಿ ಗಿಟಿ ಎಲ್ಲ ಹೊಡೆದು ಹೋಗಿತ್ತು. ನನಗೆ ಭಾಳಷ್ಟು ಜನ ಫೋನ್ ಮಾಡಿದ್ರು, ಸರ್ ಏನಾಯ್ತು ಏನಾಯ್ತು ಅಂತ. ನನಗೆ ಭಾಳಷ್ಟು ಜನಕ್ಕೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತಡವಾಗಿ ಮಾಡಿದ್ರೆ ತಡವಾಗಿ ಯಾಕೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ನನಗೆ. ಇದು FIR, ಇದು ನನಗೇನವ್ರು ಹಲ್ಲೆ ಮಾಡಿದಾರಲ್ಲ, ಇದು ರಿಜಿಸ್ಟರ್ ಆಗಿರೋ FIR ಇದು. ಮತ್ತೆ ಇವ್ರ ತಂದೆ ಏನಪ್ಪಾ ಅಂದ್ರೆ, ಯಾರು ಹೋರಾಟಗಾರರು ಇವರು ಕೆಲಸ ಮಾಡಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಸಾಕು, ಇವರು ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಇವ್ರ ಹೆಸರು ಪರಮೇಶ್ ಅಂತ ಕನ್ನೋಳಿ ಪಾಪ, ಇವ್ರು ಯಾರಂತ ಗೊತ್ತಿಲ್ಲ ನನಗೆ. ಇವ್ರ ಕಡೆಯಿಂದ ನನ್ನ ವಿರುದ್ಧ ಅಟ್ರಾಸಿಟಿ ಕೇಸ್ ಮಾಡ್ತಿದ್ದಾರೆ. 23ಗೆ ನನ್ನ ಮೇಲೆ ಹಲ್ಲೆ ಆಗಿದೆ. 24ಕ್ಕೆ ನನಗೆ PSI Doddamani sir panchnama ಮಾಡ್ಬೇಕು ಬರ್ರಿ ಅಂದ್ರು. ಅಲ್ಲಿ 6:30ಗೆ, ನನಗೂ ಗೊತ್ತಿಲ್ಲ DC RSL ಆಗಿರೋದು ನನ್ಗೆ ಗೊತ್ತಿಲ್ಲ. ಸೊ ಅಲ್ಲಿ ಇನ್ಸ್ಪೆಕ್ಟರ್ ಆದ ಶ್ರೀ ಮುರುಗೇಶ್ ಸರ್ ಅವ್ರು ನಂಗೆ ಬಂದು, MN Nayak sir ಅಂದ್ರೆ ನೀವೇನಾದ್ರು ಕೇಳಿದ್ರು. ಹೌದು ಸರ್, ನಾನು ಹೋರಾಟಗಾರ ಅಂದೆ. ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ, ತನಿಖೆಗೆ ಬರ್ರಿ ಅಂತ ಹೇಳಿದ್ರು. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ನಾನು ಹೋರಾಟಗಾರ, ನಿನ್ನೆ ನನ್ನ ಮೇಲೆ ಹಲ್ಲೆ ಆಗಿದೆ, ನಿಮ್ಮ ಮುಂದೆನೇ ಪಂಚನಾಮ ಆಗಿದೆ, ಇನ್ನು ದೊಡ್ಡ ಮನುಷ್ಯರೆಲ್ಲ ಇದ್ರಲ್ಲಿ, ಸೊ ಇನ್ವೆಸ್ಟಿಗೇಷನ್ಗೆ ಏನು ಸಹಕಾರ ಮಾಡ್ಬೇಕು ಮಾಡ್ತೀನಿ ಸರ್, ನಾನೆಲ್ಲ ಸುಳ್ಳು ಕೇಸ್ ಅಂತ ಹೇಳಿದೆ. ಅವ್ರೇನಾದ್ರು ಸರ್ ಕೇಸ್ ಆಗಿದೆ, ಕೇಸ್ ಆದಾಗ ತನಿಖೆ ಮಾಡೋದು ನಿಮ್ಮ ಕರ್ತವ್ಯ, ನೀವು ಬರ್ಬೇಕು ಸ್ಟೇಷನ್ಗೆ ಅಂದಾಗ ಸ್ಟೇಷನ್ಗೆ ಹೋದೆ. ಸ್ಟೇಷನ್ಗೆ ಹೋಗಿ ನಾನು ಸಂಬಂಧಪಟ್ಟ SPಗೆ, DYSPಗೆ, ಮುಖ್ಯ ನ್ಯಾಯಮೂರ್ತಿಗೆ ಮಾನವ ಹಕ್ಕು ಆಯೋಗದಿಂದ ಬಂದಿರೋ ಪತ್ರಗಳು, ಮತ್ತೆ ನಾನೇನೇನು ಅಂಬುಡ್ಸ್ಮನ್ಗೆ ಹಾಕಿರೋ ಕೇಸಸ್ಸು, ಇವೆಲ್ಲ ಅವ್ರು ತೋರಿಸಿದಾಗ ಅವ್ರಿಗೆ ನಾನು ಅವರೊಂದು ಲೆಟರ್ ಇಶ್ಯೂ ಮಾಡಿದ್ರು ನನಗೆ. ತನಿಖೆಗೆ ಸಹಕರಿಸಿದ್ದಕ್ಕೆ ಒಂದು ಲೆಟರ್ ಇಶ್ಯೂ ಮಾಡಿದ್ರು. ನಾಗರಿಕ ಹಕ್ಕುಗಳು ಜಾರಿ ನಿರ್ದೇಶನಾಲಯದಿಂದ ಹೋರಾಟಗಾರರು ಇವರು ತನಿಖೆಗೆ ಸಹಕರಿಸಿದ್ದಾರೆ ಅಂತ. ತದನಂತರ ನಾನು SP DYSP sir ಗಮನಕ್ಕೂ ತಂದಿದ್ದೀನಿ. ನಾನು IG, DIG ಮತ್ತೆ ಪೊಲೀಸ್ ಪ್ಲಸ್ ನಾಗರಿಕ ಹಕ್ಕುಗಳು ಜಾರಿ ನಿರ್ದೇಶನಾಲಯ ಎರಡಕ್ಕೂ ಬರೆದಿದ್ದೀನಿ. ನಿನ್ನೆ ನಮ್ಮ SC ST ಸಮಾಜದ ಬಹಳಷ್ಟು ಮುಖಂಡರನ್ನು ಕೇಳಿದ್ರು, ಏನಾಗಿದೆ ನಾಯಕರಂತ, ಹಿಂಗೆಲ್ಲ ಅನ್ಯಾಯ ಆಗಿದೆ ಅಧ್ಯಕ್ಷ ಅಂದಾಗ ಅವರೆಲ್ಲ ನಮ್ಮ ಹನುಮಂತಪ್ಪ ಕಬ್ಬಾರ್ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು SC ST ಮುಖಂಡರು ಕೂಡ ಇದನ್ನ ಖಂಡಿಸಿ ಆ ಮೀಟಿಂಗ್ ಅಲ್ಲಿ ಪ್ರಸ್ತಾವನೆ ಮಾಡಿದ್ರು. ಇದು ಹಿಂಗೆ ಅಟ್ರಾಸಿಟಿ ಕೇಸಸ್ ಅನ್ನ ಮಿಸ್ಯೂಸ್ ಮಾಡ್ತಾ ಇದಾರಂತ ಅದನ್ನ ಪ್ರಸ್ತಾವನೆ ಮಾಡಿ ಇದನ್ನ ತಡೆಗಟ್ಟಬೇಕಂತ ಅವರು ಇದನ್ನ ಇದು ಮಾಡಿದ್ದಾರೆ. ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಮುಖ್ಯಮಂತ್ರಿ ಅಂತ ಎಲ್ಲರಿಗೆ ಪತ್ರವನ್ನು ಬರೆದಿದ್ದೀವಿ. ಡೆಪ್ಯೂಟಿ ಇವರು ಯಾವ ಇಲಾಖೆಗಳಿಂದ ಹಗರಣಗಳು ಮಾಡಿದ್ದಾರೆ, ಯಾವ ಇಲಾಖೆ ಅಧಿಕಾರಿಗಳು ಇವ್ರ ಜೊತೆ ಇದ್ದಾರೆ, ಅವರೆಲ್ಲರ ವಿರುದ್ಧ ನಾನು ಪತ್ರವನ್ನು ಬರೆದಿದ್ದೀನಿ. ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅಂತ ಹಿಡಿದು Droupadi Murmu, President Droupadi Murmu, Thawar Chand Gehlot sir, DK Shivakumar sir, Zameer Ahmed sir, Satish Jarkiholi sir, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು, ಎಲ್ಲರಿಗೆ ನಾನು ಪತ್ರವನ್ನು ಬರೆದಿದ್ದೀನಿ. ಸ್ನೇಹಿತರೆ, ನಾನು ಕೊನೆಯದಾಗಿ ನಿಮ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಯಾರ್ಯಾರು ಹೋರಾಟಗಾರರಿದ್ದೀರಿ ಮತ್ತೆ RTI ಕಾರ್ಯಕರ್ತರು ಯಾರು ಇದ್ದೀರಿ, ದಯವಿಟ್ಟು ದಯವಿಟ್ಟು ಮತ್ತೆ ಜನಸಾಮಾನ್ಯರು, ಯಾವುದೇ ಹಳ್ಳಿ ಜನಸಾಮಾನ್ಯರಿಗೆ ಗ್ರಾಮ ಪಂಚಾಯತಿ ವಿರುದ್ಧ ನೀವು ಏನೋ ಕೆಲಸ ಆಗಿಲ್ಲ ಅಂದ್ರೆ ನೀವು ಅದನ್ನ ಕೇಸ್ ಪ್ರಶ್ನೆ ಮಾಡ್ತಿರಲ್ಲ, ದಯವಿಟ್ಟು ಯಾವುದೇ ಕಾರಣಕ್ಕೂ ಅಟ್ರಾಸಿಟಿ ಕೇಸಸ್ ಅಂತ ಹೆದರ್ಸ್ತಾರೆ, ಹೆದರಕ್ಕೆ ಹೋಗಬೇಡಿ. ಪ್ರಾಪರ್ ನಿಮ್ಮ ಕಡೆ ದಾಖಲಾತಿಗಳನ್ನು ಇಟ್ಕೊಳ್ಳಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ ಹೋಗಿ ಅದನ್ನು ಸಬ್ಮಿಟ್ ಮಾಡಿ, ನಿಮ್ಗೆ 100% ಸಹಕರಿಸ್ತಾರೆ. ಇದರಲ್ಲಿ ನಾನು 100% ನಮ್ಮ ಹಾವೇರಿ ಪೊಲೀಸ್ಗೆ ಬಹಳಷ್ಟು thank you ಹೇಳಬೇಕು. ಯಾಕಂದ್ರೆ ನಾನು ಫೋನ್ ಮಾಡಿ 5 ನಿಮಿಷಕ್ಕೆ ಮೋತಿಲಾಲ್ ಪವಾರ್ ಸರ್ ಇದ್ದಾರೆ. ನನ್ನ ಮೇಲೆ ಆಗಿರೋ ಹಲ್ಲೆಗೆ ಐ ವಿಟ್ನೆಸ್ ಮೋತಿಲಾಲ್ ಪವಾರ್ ಸರ್, ಮತ್ತೆ ಅಲ್ಲಿ ನಮ್ಮ ಪತ್ರಕರ್ತರಿದ್ರು, TV9 district reporter Annappa sir, ಮತ್ತೆ ಜಿ ನ್ಯೂಸ್ ರಿಪೋರ್ಟರ್ ಹಂಜಿ ಸರ್.
ನಂತರ ಮತ್ತು ಮೊನ್ನೆ ನಿನ್ನೆ ಒಂದು ವಿಡಿಯೋನ ವೈರಲ್ ಮಾಡಿದಾರೆ. ಇಲ್ಲ, ನಾನು ಏನು ಮಾಡಿಲ್ಲ, ನಾನು ಸತ್ ಹರಿಶ್ಚಂದ್ರ, ನಾವು ಯಾರಿಗೆ ಏನು ತೊಂದರೆನೂ ಕೊಟ್ಟಿಲ್ಲ, ನನ್ನ ಮ್ಯಾಗ ಸುಳ್ಳು ಕೇಸ್ ಮಾಡಾಕತ್ತಾರ, ನನ್ನ ಮ್ಯಾಗ ರೌಡಿಸಮ್ ಮಾಡಾಕತ್ತಾರ ಅಂಥೇಳಿ ಒಂದು ಅಪಪ್ರಚಾರವನ್ನು ನಿನ್ನೆ ವಿಡಿಯೋ ಮಾಡಿ ವೈರಲ್ ಮಾಡಿದಾರೆ. ಒಂದು ಆರೋಪ ಅವ್ರದ್ದು, ನಾವು ಭ್ರಷ್ಟ ಮಾಡೇವೆ ಅಂತ ಒಂದು ನಮ್ಮ ಬ್ರದರ್ ಹೆಸ್ರ ಮೇಲೆ ಒಂದು ಸಂಬಂಧಪಟ್ಟ ದಾಖಲಾತಿಯನ್ನು ತೊಗೊಂಬಂದು ನೀವು ತೋರಿಸಿದ್ದಿದ್ರೆ ನಾವು ಕನವಳ್ಳಿ ಮತ್ತು ತಾಲೂಕು ಜಿಲ್ಲಾ ಬಿಟ್ಟು ಗಡಿ ಪಾರಾಗಕ್ಕೆ ನಾವು ರೆಡಿ ಅದೇವೆ. ನೀವು ತೋರಿಸ್ಲಿಲ್ಲ ಅಂದ್ರೆ ನೀವು ಗಡಿ ಪಾರಾಗಕ್ಕೆ ರೆಡಿ ಆಗ್ಬೇಕು. ಒಂದು ಮೌಲಾನಾ ಆಜಾದ್ ಆಫೀಸನ್ನು ನಾವು ಕಟ್ಟೇವೆ ಅಂಥೇಳಿ ದಾಖಲೆಯೊಂದಿಗೆ ನಿನ್ನೆ ವಿಡಿಯೋದಾಗ ತೋರಿಸಿದ್ರು. ನಾನು ಆ ಮೌಲಾನಾ ಆಜಾದ್ ಆಫೀಸ್ ಶಿವಾಜಿನಗರ್ 3ನೇ ಕ್ರಾಸ್ನಲ್ಲಿ ನಮ್ಮ ತಮ್ಮನ ಹೆಸ್ರ ಮ್ಯಾಗ ನಾವು ಕಟ್ಟಿದ್ದಿದ್ರೆ ಸಂಬಂಧಪಟ್ಟ ದಾಖಲಾತಿಯನ್ನು ನೀವು ತೋರಿಸಿದ್ದ ಇದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ನಾವು ಹಾಕ್ತೀವಿ. ಎರಡನೇದು ಜೆ ಜೆ ಮೌಲಾನಾ ಆಜಾದ್ ಆಫೀಸಿಗೆ ನಮ್ಗೇನೋ ಸಂಬಂಧ ಇಲ್ಲ. ಎರಡನೇದು ಕನವಳ್ಳಿ ಗ್ರಾಮದಲ್ಲಿ ಕುಡಿಯೋ ನೀರಿನ JJM ಅಂತ ಒಂದು ಕುಡಿಯೋ ನೀರಿನ ಸಂಬಂಧಪಟ್ಟ ಕೆಲಸ ಅದ. ಆ ಕೆಲಸನ ಸಹ ನಾವು ನಮ್ಮ ಬ್ರದರ್ ಹೆಸ್ರ ಮ್ಯಾಗ ನಾವು ಆ ಕೆಲಸವನ್ನು ಮಾಡಿಲ್ಲ. ಅಲ್ಲಿಂದ ನಜೀರ್ ಸಾಬ್ ದೊಡ್ಡ ಮನೆಯವರು ಮೂರು ಮೂರು ಬಾರಿ ಬಿಲ್ ತಕ್ಕಂತ ತಿಂದಾರ ಅಂತ ಹೇಳ್ಯಾರ. ಆ ಸತ್ಗನ ನಾವು ಕೆಲಸ ಮಾಡಿಲ್ಲ, ಅದಕ್ಕೂ ನನ್ನ ಸಂಬಂಧ ನಮ್ಮ ಬ್ರದರ್ಗೆ ಸಂಬಂಧನೇ ಇಲ್ಲ. ಅಲ್ಲಿಂದ ಫಿಲ್ಟರ್ ನೀರಿಗೆ ಶಾಲೆ ಒಳಗೆ ದೇಣಿಗೆ ಎಬ್ಬಿಸ್ಕೊಂಡು ತಕ್ಕಂದು 4 ಲಕ್ಷ ರೂಪಾಯಿ ದೇಣಿಗೆ ಎಬ್ಬಿಸಿ ಫಿಲ್ಟರ್ ನೀರು ಕುಂದ್ರಿಸಿ 4 ಲಕ್ಷ ರೂಪಾಯಿ ಖರ್ಚು ಹಾಕಿ ದುಡ್ಡು ತಕ್ಕಂತ ತಿಂದಾರ ಅಂತಾರೆ ಅಂತ ನಾವು ಹೇಳಿ ಕೆಲಸ ಮಾಡೋಂಗಿಲ್ಲ. ಅದು ನಮ್ಮ ರಕ್ತದಾಗನೂ ಸಹ ಇಲ್ಲ. ನಾನು ನನ್ನ ತಂದೆ ತಾಯಿ ಹೆಸರ ಮೇಲೆ ಆ ಶಾಲೆಗೆ 2 ಕಟ್ಟಡನ, 2 ಬಿಲ್ಡಿಂಗನ್ನು ಕಟ್ಟಿಕೊಟ್ಟಿದ್ದೇನೆ. 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಿಕೊಟ್ಟಿದ್ದೇನೆ. ನಾನಂಥ ಭ್ರಷ್ಟ ನಮ್ಮ ಇದ್ರಾಗಿಲ್ಲ, ಅದು ನಮ್ಮ ರಕ್ತದಾಗಿಲ್ಲ. ನಾವು ನನ್ನ ತಂದೆ ತಾಯಿ ಮತ್ತು ನನ್ನ ಅಜ್ಜಂದರ 1 ಎಕರೆ ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆಗಾಗಿ ದೇಣಿಗೆಯನ್ನು ಕೊಟ್ಟಿದ್ದಾರೆ ಅಂತ ನಾವು ಮಂತ್ಯಾಂದರು ಅಂತ ಶಾಲೆ ದುಡ್ಡು ತಿಂದು ನಮ್ಗೆ ಅಂಥ ಅವಶ್ಯಕತೆ ನಮಗಿಲ್ಲ. ಇವೆಲ್ಲ ಆರೋಪ ಮಾಡಿದ್ದಾರೆ. ಆರೋಪ ಸಂಬಂಧಪಟ್ಟ ಇಲಾಖೆಗೆ ನಾವು ಲೆಟ್ರನ್ನು ಬರೆದೇವೆ. ಈ ಸಂಬಂಧಪಟ್ಟ ಆಫೀಸು ಮತ್ತು JJM Nazeer Sab Doddamani ಯಾರ್ಯಾರು ಯಾರ ಹೆಸ್ರ ಮ್ಯಾಗ ಕೆಲಸ ಮಾಡಿದಾರ ಇವ್ರ ಮಾಹಿತಿ ಕೊಡ್ಬೇಕಂಥೇಳಿ ನಾವು ಮಾಹಿತಿಯನ್ನು ಕೇಳೇವಿ. ಸೋಮವಾರ ತಪ್ಪಿರ ಮಂಗಳವಾರ ನಾನು ಎಲ್ಲ ಮಾಹಿತಿ ತೊಗೊಂಡು ಮತ್ತು ನಿಮ್ಮ ವಿಡಿಯೋ ಮತ್ತು ಸಂಬಂಧಪಟ್ಟ ನಮ್ಮ ಪ್ರೆಸ್ನರಿಗೆ, ನಮ್ಮ ಮಾಧ್ಯಮರಿಗೆ ಅಂತಲ್ಲಿ ಹೋಗಿ ಇವೆಲ್ಲ ಸಂಬಂಧಪಟ್ಟ ದಾಖಲೆಯನ್ನು ತೋರಿಸಿ ನಾನು ಯಾರು ಭ್ರಷ್ಟರು, ಯಾರು ಲೂಟಿಕೋರರು, ಯಾರು ಸತ್ ಹರಿಶ್ಚಂದ್ರ ಅನ್ನೋದು ಅವತ್ತನ್ನು ತೋರಿಸ್ತಾನೆ. ಎಲ್ಲರಿಗೂ ಗೊತ್ತೈತಿ ಎಂ ಎನ್ ನಾಯಕರು ನೀವು ಎಷ್ಟು ಸತ್ ಹರಿಶ್ಚಂದ್ರ ಇದ್ದೀರಿ, ಯಾವ್ಯಾವ ಇಲಾಖೆದಾಗ ಎಷ್ಟಟ್ಟೆ ನೀವು ಇಲಾಖೆಯನ್ನ ಹಿಂಸೆ ಕೊಟ್ಟು ದುಡ್ಡು ಲೂಟಿ ಹೊಡ್ಯಾಕ್ತೀರ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ನಿಮ್ಮ ಆಟ ನಡೆಯಂಗಲ್ಲ. ನಿಮ್ಗೆ ಸೋಮವಾರ ತಪ್ಪಿರೋ ಮಂಗಳವಾರ ದಿನ ನಾನು ಎಲ್ಲ ದಾಖಲಾತಿ ತೊಗೊಂಡು ಎಲ್ಲರ ಮಾಧ್ಯಮರಿಗೆ ತೋರಿಸಿ ನಾವು ನಮ್ಮ ನ್ಯಾಯವಾದಿಯರಾದಂಥ GB Hiremath sir ಅವ್ರನ್ನ ಸಂಪರ್ಕ ಮಾಡಿದ್ದೀವಿ. ಆಲ್ರೆಡಿ ಮಾನಷ್ಟ ಮೊಕದ್ದಮೆನ ನಾವು ಕೇಸ್ ಹಾಕ್ತೀವಿ. ನಿಮ್ಮ ದಾಖಲಾತಿ, ನಿಮ್ಮ ಸುಳ್ಳು ಅಪಪ್ರಚಾರ ನಡೆಯಂಗಿಲ್ಲ. ನೀವು ಕೋರ್ಟ್ನಾಗ ಹಾಜರುಪಡಿಸ್ರಿ. ಇಂಥವು ಸುಳ್ಳಕ್ಕೆ ಬೆದರವನ ಅಲ್ಲ, ಜಗ್ಗವನ ಅಲ್ಲ. ಇನ್ನು ನೀವು ಏನ ಈ ಗ್ರಾಮ ಪಂಚಾಯತಿ ಚುನಾವಣೆ ಬಂದೈತಿ, ಇವನ ಹೆಸರು ಕೆಡಿಸ್ಬೇಕು, ಇವನ ಹೆಸರನ್ನ ಕೆಡಿಸಿ ಇವನು ಮತ್ತೆ ಹೊಳ್ಳಿ ಎದಕ್ಕೆ ಬರ್ಲಾಗ ಮಾಡ್ಬೇಕನ್ನೋ ಉದ್ದೇಶಕ್ಕೆ ನೀವು ಮಾಡಾಕತ್ತೀರಿ. ನೀವು ನಿಮ್ಮಂಥ 100 ಮಂದಿ ನಾಯಕರು ಹುಟ್ರನ್ನ ನನಗೇನು ಮಾಡ್ಕೊಳಕ್ಕಾಗಲ್ಲ. ನಾನು ನಮ್ಮ ರುದ್ರಪ್ಪ ಸಾಹೇಬ್ರಿಗೆ ಹೇಳ್ತೇನೆ, ನಾನು ನನಗೆ ಈ ವಿಷಯದಾಗ ತಾವು ನನಗೇನು ಹೆಲ್ಪ್ ಮಾಡಬೇಡ್ರಿ. ಯಾರು ಭ್ರಷ್ಟಾಚಾರ ಮಾಡ್ಯಾರ, ಯಾರು ದುಡ್ಡು ಸರ್ಕಾರದ ಲೂಟಿ ಹೊಡೆದಾರ ತನಿಖೆ ಮಾಡಿಸ್ರಿ. ತನಿಖೆ ಮಾಡಿ ನಾನು ಸಹ ತಪ್ಪು ಮಾಡಿದಿದ್ರೆ ನನಗೆ ಅದು ಶಿಕ್ಷೆ ಕೊಡಿಸ್ರಿ ಅಂಥೇಳಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ಸೋಮವಾರ ನಿಮ್ಮ ಸೋಮವಾರದ ಮಂಗಳವಾರ ಮತ್ತೆ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೇನೆ ಅಂತೇಳಿ ಕೇಳ್ಕೊತೇನೆ. ನಮಸ್ಕಾರ.
ಎಲ್ಲ ನಮ್ಮ ಹಾವೇರಿ ಜಿಲ್ಲಾ ಮತ್ತು ಇಡೀ ಕರ್ನಾಟಕದಲ್ಲಿ ಹೇಳ್ತಾ ಇದ್ದೀನಿ, ಯಾರು ನಿಮ್ಮನ್ನ ಅಟ್ರಾಸಿಟಿ ಕೇಸ್ ಮಾಡ್ತೀವಿ, ನಿಮ್ಮನ್ನ ಹೆದರ್ಸೋದು ಬೆದರ್ಸೋದು ಮಾಡಿದ್ರೆ ಅದಕ್ಕೆ ಯಾವತ್ತೂ ಹೆದರಕ್ಕೆ ಹೋಗಬೇಡಿ. ಸಂಬಂಧಪಟ್ಟ ದಾಖಲಾತಿಗಳನ್ನು ಕೊಡಿ. ಆ ದಾಖಲಾತಿಗಳನ್ನು ಇಟ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಪ್ರಾಪರ್ ಕಮ್ಯುನಿಕೇಶನ್ ಮಾಡಿ, ಮತ್ತೆ ಅವ್ರು ಏನೇನೋ ಮಾರ್ಗದರ್ಶನ ಕೊಡ್ತಾರೆ ಇಮಿಡಿಯೇಟ್ ಕೇಳಿ ತಗೊಳ್ಳಿ, ಏನಾಗಲ್ಲ. ನೀವು ತಪ್ಪಿಸ್ ನಾನು ಯಾವತ್ತು SC ST ಸಮಾಜದ ವಿರುದ್ಧ ಯಾವತ್ತೂ ಇಲ್ಲ. ಯಾವಾಗಲೂ ಅವರು ಸಣ್ಣ ಪುಟ್ಟ ಒಂದು ಏನಾದ್ರು ಆದ್ರೆ ನಾನು 100% ಅವ್ರ ಜೊತೆ ನಿಂತ್ಕೊಳ್ತೀನಿ. ಬಟ್ ಕೆಲವೊಬ್ರು ಪಾಪ ಮುಗ್ಧರಿರ್ತಾರೆ, ಅವ್ರಿಗೆ ಗೊತ್ತೇ ಆಗಿಲ್ಲ, ಪಾಪ ಅವ್ರಿಗೆ ಕಾನೂನು ಅಂದ್ರೆ ಗೊತ್ತಿಲ್ಲ. ಇಂಥ ಏನಂತೀವಿ ಕಾಂಟ್ರಾಕ್ಟ್ಗಳು ಅವನ್ನ ಮಿಸ್ಯೂಸ್ ಮಾಡ್ಕೊಂತಾರೆ. ಸೊ ದಯವಿಟ್ಟು ದಯವಿಟ್ಟು ನೀವು ಯಾವತ್ತೂ ಹೆದರಬೇಡಿ. ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ಹಾಕಿ, ನನಗೆ ಇದ್ರ ಬಗ್ಗೆ ಕೇಳ್ಬೋದು ನೀವು. ನನ್ನ ಫೋನ್ ಒಡೆದು ಹೋಗಿತ್ತು, ಆದ ಕಾರಣ ಈ ವಿಡಿಯೋ ಲೇಟಾಗಿ ಮಾಡಿದ್ದೀನಿ. ಸೋಮವಾರ ಈ ಎಲ್ಲ ಇಲಾಖೆಗಳಿಗೆ, ಸಂಬಂಧಪಟ್ಟ ಇಲಾಖೆಗಳಿಗೆ ನಾನು ಪತ್ರವನ್ನು ಬರೆದು ಫೈನಲಿ ಲೋಕಾಯುಕ್ತರಿಗೆ ಕೇಸ್ ಕೊಟ್ಟಿದ್ದೀನಿ. ಇದೊಂದು ತೋರಿಸಿ. ಇವರು ಏನೇನು ಇದು ಮಾಡಿದ್ದಾರೆ ಅದು ಲೋಕಾಯುಕ್ತರಿಗೆ ಒಂದು ಕೇಸ್ ಕೊಟ್ಟಿದ್ದೀನಿ. ನನ್ನ ಕಡೆ ಎಲ್ಲ ಲಗತ್ತಿಗಳು ಎಲ್ಲ ಇಟ್ಕೊಂಡಿದ್ದೀನಿ ನಾನು, ಎಲ್ಲ ಇಟ್ಕೊಂಡು ಲೋಕಾಯುಕ್ತರಿಗೆ ಕೇಸ್ ಕೊಟ್ಟಿದ್ದೀನಿ. ಲೋಕಾಯುಕ್ತರಿಗೆಲ್ಲ ಕೇಸ್ ಬರ್ದಿದ್ದೀನಿ. ಇವ್ರು ಮಾಡಿರೋ ಕೆಲಸಕ್ಕೆ ನಾನು ಅರ್ಜಿ ಹಾಕಿರೋದು ಅದು ಒಂದು ತೋರಿಸ್ತೀನಿ ತಮಗೆ. ಪತ್ರಿಕೆಯಲ್ಲಿ ಹೀಗೆ ಮೂಡಿ ಬಂದಿದೆ. ಪತ್ರಿಕೆದವರು ಪಾಪ ಅವ್ರಿಗೂ ಸರಿಯಾಗಿ ಗೊತ್ತಾಗಿಲ್ಲ ಇದ್ರ ಬಗ್ಗೆ. ಪತ್ರಿಕೆಯಲ್ಲಿ ಮೂಡಿ ಬಂದಿದೆ.
ಇದು ಅವರು ಮಾಡಿರೋ ಕೆಲಸದ ಬಗ್ಗೆ ನಾನು ಪತ್ರ ಬರೆದಿದ್ದೆ. ಈ ಪತ್ರ ನಾನು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಕಮಿಷನರ್ಗೆಲ್ಲ ಬರೆದಿದ್ದೆ. MGNRGಯಲ್ಲಿ ಇವರು ಒಂದೇ ಕೆಲಸಕ್ಕೆ ಮೂರು ಮೂರು ಸಲ ಬಿಲ್ ತೆಗೆದಿದ್ದಾರೆ. 1, 2, 3 ನಮ್ಮ ಕಡೆ ಸಿಕ್ಕಿರೋ ಮಿನಿಮಮ್ ದಾಖಲಾತಿಗಳಿದು. ಇದು ಮೊದಲು ನಜೀರ್ ಸಾಬ್ ದೊಡ್ಡಮನಿಯವ್ರ ಮನೆಯಿಂದ ಇದೆ, ಕ್ರಮ ಸಂಖ್ಯೆ 1ರಾಗಿದೆ. ಮತ್ತು ಸೇಮ್ ವರ್ಕ್ ನಜೀರ್ ಸಾಬ್ ದೊಡ್ಡಮನಿಯವರ ಮನೆಯಿಂದ ಜಮಾಲ್ ಸಾಬ್ ಅಣದೋಡ್ಗಿ, ಜಮಾಲ್ ಸಾಬ್ ಅವ್ರ ಮನೆಯವರೆಗೂ ಅಂತ ಬರೆದಿದ್ದಾರೆ. ಮತ್ತು ಕೆಳಗೆ ನಜೀರ್ ಸಾಬ್ ಚೇಂಜ್ ಮಾಡಿ ಕಲಂದರ್ ಗುತ್ತಲ್ ಅಂತ ಹಾಕಿದ್ದಾರೆ. ಲಾಸ್ಟ್ಗೆ ಚಮನ್ ಸಾಬ್ ಗುತ್ತಲ್ ಅಂತ ಹಾಕಿದ್ದಾರೆ. ಈ ಚಮನ್ ಸಾಬ್ ಗುತ್ತಲ್ ಗೌಸು ಸಾಬ್ ಗುತ್ತಲ್ ಅವ್ರ ಮಗ. ಈ ರೀತಿ ಇದು MGNRG works ಯಾವ ಕೆಲಸ ಆಗಲ್ದಂಗೆ ತೆಗೆದಿರೋ ಬಿಲ್ಸ್ ಇವೆಲ್ಲ. ತದನಂತರ MGNRG works ಕೆಲಸ ಆಗದಂಗೆ ತೆಗೆದಿರೋ ಬಿಲ್ಸು, MGNRG works ಇದು. ಮತ್ತೆ ಇದು ವಾಟರ್ ಫಿಲ್ಟರ್, ಇದು ದರ್ಗಾದಲ್ಲಿ ಹಾಕಿದ್ದಾರೆ ಇವರು. ಇದರ ಮೇಲೆ ಶಾಸಕರ ಹೆಸರಿದೆ, ರುದ್ರಪ್ಪ ಲಮಾಣಿಯವರ ಹೆಸರಿದೆ. ಲಾಸ್ಟ್ಗೆ ನಮ್ಮ ಇದ್ರಾಗ ಪ್ರೂಫ್ ಇದ್ರಾಗ ಇವರು ಇನ್ನೊಬ್ಬರು ಕಾಂಟ್ರಾಕ್ಟರ್ ಹೆಸರಲ್ಲಿ 4 ಲಕ್ಷವನ್ನು ತೆಗೆದಿದ್ದಾರೆ. ಅದು ಪ್ರೂಫ್ ವಿತ್ ಪ್ರೂಫ್ ನಾವು ಎಲ್ಲ ಡಾಕ್ಯುಮೆಂಟ್ ಹಾಕಿದ್ದೀವಿ. PRED ಇಲಾಖೆಯಿಂದ ಮಾಡಿರೋದು ಇದು. PRED ಇಂದ ತೆಗೆದಿದ್ದಾರೆ, ಊರಲ್ಲಿ ಜಣಿಗೆಯನ್ನು ಎತ್ತಿದ್ದಾರೆ ಮತ್ತು ಇದು ಮಾಡಿದ್ದಾರೆ. ತದನಂತರ ಇದು ರೂರಲ್ ವಾಟರ್ ಸಪ್ಲೈ ಇನ್ನೊಬ್ರು ಕಾಂಟ್ರಾಕ್ಟರ್ ಮಾಡಿದ್ದಾರೆ, ಥರ್ಡ್ ಪಾರ್ಟಿ ಇವರೇ. ಇದು ಕಾಗಿನೆಲೆಯಲ್ಲಿ ಮೌಲಾನಾ ಆಜಾದ್ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿದೆ 50 ಲಕ್ಷ ರೂಪಾಯಿ. ಲ್ಯಾಂಡ್ 16ರಲ್ಲಿ ಇನ್ನೂವರೆಗೂ ಲ್ಯಾಂಡ್ 16ರಲ್ಲಿ ಯಾವುದೇ ಬಿಲ್ಡಿಂಗ್ ಸ್ಥಾಪನೆ ಆಗಿಲ್ಲ. 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಇಲ್ಲಿವರೆಗೂ ಬಿಲ್ಡಿಂಗ್ ಇಲ್ಲ. 2018ರಲ್ಲಿ ಆಗಿರೋದು ಇದು. ಇದು ಮೈನಾರಿಟಿ ಅಧಿಕಾರಿಗಳು ಅವ್ರ ಸಂಬಂಧ ಇವ್ರ ಜೊತೆ ಕೆಲಸ ಆಗೋದ್ಕಿಂತ ಮುಂಚೆನೆ ಇವ್ರ ಮನೆಗೆ ಹೋಗಿ, ಇವ್ರ ಲಾಡ್ಜ್ಗಳಿಗೆ ಹೋಗಿ, ಇವ್ರ ಮಾಲೆ ಗೀಲೆ ಹಾಕಿ ಇವ್ರಿಗೆಲ್ಲ ಪರ್ಸೆಂಟೇಜ್ ಕೊಟ್ಟು ಕೆಲಸ ಮಾಡ್ಕೊತಾರೋ ಫೋಟೋಸ್ ಇವು. ಬೆಂಗಳೂರಿಂದ ಸಂಪರ್ಕ ಇದೆ ಇವ್ರದ್ದು. ಮೌಲಾನಾ ಆಜಾದ್ ಬಿಲ್ಡಿಂಗ್ ಇವ್ರ ಡೈರೆಕ್ಟರ್ ಯಾರ್ಯಾರಿದ್ದಾರೆ ಅವರೆಲ್ಲರೂ ಇವ್ರ ಜೊತೆ ಶಾಮೀಲಿದ್ದಾರೆ. ಡೈರೆಕ್ಟರ್ ಮಕಾಶಿ ಅಂತಿದ್ದಾರೆ, ಜಿಲ್ಲಾಧಿಕಾರಿಗಳು ಅಶೋಕ್ ಗದ್ದಿಗೌಡರು ಇದ್ರು, ಅವರಿದ್ರು. ಈಗ ಹೊಸದಾಗಿ ಬಂದಿದ್ದಾರೆ ಮಿರ್ಜಣ್ಣವರಂತ. ಇವರೆಲ್ಲರೂ ಇವ್ರು ಸಾಥ್ ಕೊಡ್ತಾರೆ ಇವ್ರಿಗೆ. ಮತ್ತೆ ಲ್ಯಾಂಡ್ ಆರ್ಮಿಯಿಂದ ಕೆಲಸ ಮಾಡಿರೋದು. ಫೌಂಡೇಶನ್ ಇಲ್ಲ ಅದಕ್ಕೆ, ಇದಕ್ಕೆ ಫೌಂಡೇಶನ್ ಇಲ್ಲ. ಇದು ಕಲರ್ ಫೋಟೋಸ್ ಇಲ್ಲ ನನ್ನ ಕಡೆ, ಬೇರೆ ಕಡೆ ಇದೆ, ಕಾಣ್ತಾ ಇಲ್ಲ. ಅದು ಫೌಂಡೇಶನ್ ಇಲ್ಲ. ಬೇಕಿದ್ರೆ ನಾನು ವಾಟ್ಸಪ್ಪಲ್ಲಿ ಫೋಟೋಸ್ ಹಾಕಿದ್ದೀನಿ, ತಾವು ದಯವಿಟ್ಟು ಇದರಲ್ಲಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫೋಟೋಸ್ ಹಾಕಿದ್ದೀನಿ, ತಾವು ದಯವಿಟ್ಟು ನೋಡ್ಬೋದು. ಇದು ನಿರ್ಮಿತಿ ಕೇಂದ್ರ. ನಿರ್ಮಿತಿ ಕೇಂದ್ರ ಅಂತೂ ಹೇಳಬಾರ್ದು, ಅಷ್ಟು ಕೆಲಸ ಮಾಡಿದ್ದಾರೆ ಇವರು. ನಾವೆಲ್ಲ ಮಾಹಿತಿ ಕೇಳ್ತಾ ಇದ್ದೀವಿ. ಅಧಿಕಾರಿಗಳು ಇವರಿಗೆ ಸಾಥ್ ಕೊಡ್ತಾರೆ, ಯಾಕಂದ್ರೆ ಮಾಹಿತಿ ಇವರು ಇಮಿಡಿಯೇಟ್ ಕೊಡಲ್ಲ ನಮಗೆ, ಬೇಕಂತಾನೆ ಮಾಹಿತಿ ತಳ್ತಾರೆ. ಒಂದೊಂದು ವರ್ಷ ಎರಡು ವರ್ಷ ಮಾಹಿತಿ ಕೊಡೋಕೆ ತಗೊಳ್ತಾರೆ. ಹಾಗಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ರುಚಿ ಬಿಂದಾಲ್ ಮೇಡಮ್ ಅವರಲ್ಲಿ ನಾನು ಕಳಕಳಿಯಾಗಿ ವಿನಂತಿಸ್ಕೊಳ್ತೇನೆ. ಮತ್ತೆ ಮಾನ್ಯ SP madam ಅವರಲ್ಲಿ ಕಳಕಳಿಯಾಗಿ ವಿನಂತಿಕೊಳ್ತೇನೆ. ಇವರು ಏನು ಕೃತ್ಯವನ್ನು ಮಾಡಿದ್ದಾರೆ, ಇದರಿಂದ ಕಠಿಣ ಕಾನೂನಿನ ಕ್ರಮ ಜರುಗಿಸಬೇಕು. ಮತ್ತೆ ಯಾವ ಇಲಾಖೆಯಿಂದ ಇವರು ಡಬಲ್ ಡಬಲ್ ಬಿಲ್ ತೆಗೆದಿದ್ದಾರೆ, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯ ಮಹಾಂತೇಶ್ ದಾನಮ್ಮನವರು ಸರ್ ಮತ್ತು ರುಚಿ ಬಿಂದಾಲ್ ಮೇಡಮ್, ನೀವು ಶಿಸ್ತಿನ ಕ್ರಮ ತಗೊಳ್ತೀರಾ ಅಂತ ನಾನು ನಂಬಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.